ನಮಸ್ತೆ ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಐದನೇ ದಿಯ ದಿನ ಜ್ಞಾನ ಅನುಗ್ರಹಿಸುವ ಸ್ಕಂದ ಮಾತೆ ಬಗ್ಗೆ ತಿಳ್ಕೊಳ್ಳೋಣ. ತಾರಕಾಸುರ ಎಂಬ ಅರಸನು ಬ್ರಹ್ಮದೇವನನ್ನು ಕುರಿತು ಕಠೋರ ತಪಸ್ಸನ್ನು ಆಚರಿಸಿ ಬ್ರಹ್ಮದೇವರಿಂದ ಎರಡು ವರಗಳನ್ನು ಪಡೆದ. ಮೊದಲ ವರ ತ್ರಿಲೋಕಕ್ಕೆ ಒಡೆಯನಾಗಬೇಕು. ಎರಡನೆಯ ವರ ಶಿವಪುತ್ರನಿಂದ ತನಗೆ ಅಂತ್ಯವಾಗಬೇಕೆಂಬ ವರ. ತನ್ನ ಸೂಕ್ಷ್ಮ ಬುದ್ಧಿಯನ್ನು ಉಪಯೋಗಿಸಿ ಶಿವನಿಗೆ ಸಂತಾನ ಆಗುವುದಿಲ್ಲ ಎಂದುಕೊಂಡಿದ್ದ ತಾರಕಾಸುರ ಪಡೆದನು ವರವನ್ನು. ವರ ಪಡೆದ ನಂತರ ತಾರಕಾಸುರನು ಅರ್ಭ ಆರ್ಭಟಿಸಲು ಪ್ರಾರಂಭಿಸಿ ಇಂದ್ರ ಪದವಿಗೆ ಹಾಗೂ ದೇವಲೋಕಕ್ಕೆ ಅಡ್ಡಿ ಇಟ್ಟು ಎಲ್ಲ ದೇವತೆಗಳನ್ನು ಹಿಂಸಿಸಲು ಪ್ರಾರಂಭಿಸಿದ. ದೇವೇಂದ್ರನು ಉಪಾಯವಾಗಿ ಕಾಮಧೇನು ಕಾಮಧೇನುನನ್ನು ಬಡಿದೆಬ್ಬಿಸಿ, ನೀನು ಶಿವನಲ್ಲಿ ಪ್ರವೇಶಿಸಿ ಕಾಮೋತ್ಪತ್ತಿ ಮಾಡು, ಆಗ ಶಿವನಿಂದ ಪುತ್ರಪ್ರಾಪ್ತಿಯಾಗಿ ತಾರಕಾಸುರನನ್ನು ವಧೆ ಮಾಡಿಸಬಹುದು ಎಂದು ಆಜ್ಞಾಪಿಸಿದ. ಕೂಡಲೇ ಕಾಮದೇವನು ಶಿವನಲ್ಲಿ ಪ್ರವೇಶಿಸಿದಾಗ ಶಿವನು ಕೋಪಗೊಂಡು ನನ್ನ ತ್ರಿನೇತ್ರವನ್ನು ತೆರೆದ ತನ್ನ ತ್ರಿನೇತ್ರವನ್ನು ತೆರೆದ. ಆಗ ಆರು ಯೋಗ ಅಗ್ನಿಯ ದೈವಿಕ ಬೆಳಕಿನ ಕಿಡಿಗಳು ಪ್ರಕಾಶಮಾನವಾಗಿ ಸಿಡಿದು ಗಂಗಾನದಿಯಲ್ಲಿ ಬೆರೆತಾಗ ಆರು ಶಿಶುಗಳು ಜನನವಾಗಿ ಕೃತಿಕೆಯರಿಂದ ಶಿಶುಪ ಶಿಶುಪಾಲಿಸಲ್ಪಟ್ಟರು. ಶಿವನ ತೇಜಸ್ಸಿನಿಂದ ಜನನವಾದ ಆರು ಶಿಶುಗಳ ದೇಹವನ್ನು ಒಂದು ಮಾಡಿದ ಜಗನ್ಮಾತೆಯಾದ ದೇವಿಯು ಆರು ಶಿರಗಳನ್ನಿರಿಸಿ ತನ್ನ ಶಕ್ತಿಯನ್ನು ತುಂಬಿದ್ದರಿಂದ ಜಗನ್ಮಾತೆಯನ್ನು ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ಮೂರು ಲೋಕಗಳಿಗೂ ಕಂಟಕನಾದ ತಾರಕಾಸುರನನ್ನು ವಧೆ ಮಾಡಲು ಇದೇ ಸೂಕ್ತ ಸಮಯವೆಂದು ತಿಳಿದು ಶಿವನು ತನ್ನ ಆಯುಧಗಳನ್ನು ಮತ್ತು ಯುದ್ಧಕ್ಕೆ ಬೇಕಾದ ಶಕ್ತಿಯನ್ನು ಸ್ಕಂದನಿಗೆ ನೀಡಿದನು. ನಂತರ ಯುದ್ಧದಲ್ಲಿ ತಾರಕಾಸುರನನ್ನು ವಧೆ ಮಾಡಿ ಸ್ಕಂದನು ದೇ ದೇವಸೇನಾಧಿಪತಿಯಾದನು. ಹೀಗೆ ಸ್ಕಂದಮಾತೆಯು ಮೂರು ಲೋಕಗಳನ್ನು ಸಂರಕ್ಷಿಸಲು ಕರುಣಿ ಕರುಣೀಭೂತಳಾದಳು. ಆದುದರಿಂದ ಜಗತ್ತಿನಲ್ಲಿ ದೇವಿಯನ್ನು ಸ್ಕಂದಮಾತಾ ಎಂಬ ನಾಮಧೇಯದಿಂದ ಪೂಜಿಸಲಾಗುತ್ತಿದೆ. ಸ್ಕಂದಮಾತಾ ದೇವಿ ಕಮಲದ ಹೂವಿನ ಮೇಲೆ ಪದ್ಮಾಸನದಲ್ಲಿ ಕುಳಿತಿರುವುದರಿಂದ ದೇವಿಯನ್ನು ಪದ್ಮಾಸನ ದೇವಿ ಎಂದು ಕರೆಯಲಾಗುತ್ತದೆ. ಸ್ಕಂದಮಾತೆಗೆ ನವರಾತ್ರಿಯಲ್ಲಿ ಐದನೇ ದಿನ ಪೂಜೆಯನ್ನು ನಡೆಸಲಾಗುತ್ತದೆ. ಈ ದೇವಿಯ ಆರಾಧನೆಯಿಂದ ಭಕ್ತರಿಗೆ ಶಕ್ತಿ, ಸಮೃದ್ಧಿ, ನಿಧಿ, ಜಯ, ಜ್ಞಾನ, ಬುದ್ಧಿವಂತಿಕೆ ಅನುಗ್ರಹವಾದರೆ ಸ್ಕಂದನ ಆರು ಮುಖದಿಂದ ನ್ಯಾಯ, ವೈಶೇಷಿಕ, ಸಾಂಖ್ಯಯೋಗ, ವೇದಾಂತ ಮತ್ತು ಮೀಮಾಂಸಾ ಪ್ರಾಪ್ತಿಯಾಗುತ್ತದೆ ಎಂಬುದು ಹಿರಿಯರ ವಚನವಾಗಿದೆ.
ಮುಖ್ಯವಾಗಿ ಮಕ್ಕಳಿಲ್ಲದ ದಂಪತಿ ಸತ್ಯ ನಿಷ್ಠೆ ಸಂತಾನ ಪಡೆಯಲು ಶರನ್ನವರಾತ್ರಿಯ ಈ ಐದನೆಯ ದಿನ ಸ್ಕಂದ ಮಾತೆಯನ್ನು ಪೂಜಿಸಿದರೆ ಉತ್ತಮ ಫಲ ದೊರೆಯುತ್ತದೆ. ಮಂತ್ರ: ಓಂ ದೇವಿ ಸ್ಕಂದ ಮಾತಾಯೇ ನಮಃ. ಬಣ್ಣ ಬಿಳಿ, ಬಿಳಿ ಬಣ್ಣ ಸ್ಕಂದ ಮಾತೆಗೆ ಇಷ್ಟವಾದ ಬಣ್ಣ. ಹೂವು ಕಣಗಲೆ ಹೂವು, ಕಣಗಲೆ ಹೂವು ಅಂತ ಸಿಗುತ್ತೆ ಅದು, ಮತ್ತು ಮಲ್ಲಿಗೆ ಹೂವು. ದಾನ ಏನಾದರೂ ಕೊಡಬೇಕಾದರೆ ತೊಗರಿ ಬೇಳೆ ದಾನವಾಗಿ ಕೊಡಬಹುದು. ದೇವಾಲಯ ಶಿವಾಲಯದಲ್ಲಿ ದೇವಿ ಸಹಿತ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಒಳ್ಳೆಯದಾಗತ್ತೆ. ಸ್ಕಂದ ಮಾತೆ ಬಗ್ಗೆ ತಿಳ್ಕೊಂಡ್ರಲ್ಲ, ನಿಮಗೆ ಇನ್ನೂ ಏನಾದರೂ ಈ ಥರದ್ದೇ ನವದ ನವಗ್ರಹಗಳ ಬಗ್ಗೆ, ನವದೇವತೆಗಳ ಬಗ್ಗೆ, ನವರಾತ್ರಿಯ ಬಗ್ಗೆ ಒಳ್ಳೆ ಒಳ್ಳೆ ವಿಷಯಗಳನ್ನು ನಾನು ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಮುಂದೆ ಮುಂದಿನ ವೀ ಮುಂದಿನ ವಿಡಿಯೋದಲ್ಲಿ ಆರನೇ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ವಂದನೆಗಳು, ನಮಸ್ತೆ.